ಹಾಂ. Okay sir. ಹ್ಞೂ.
ನಮಸ್ಕಾರ. ದಿನಾಂಕ 4/2/2026 ರಂದು ನಮ್ಮ ಕಾಂಗ್ರೆಸ್ ಆಫೀಸ್ ಎದುರುಗಡೆ ಬಾಲಾಜಿ ಭವನ ಪಕ್ಕದ ಮೈದಾನದಲ್ಲಿ ಜೀವ ಸಂಜೀವನಿ ಕಾರ್ಯಕ್ರಮ. ಜೀವ ಸಂಜೀವನಿ ಅಂದರೆ ಉಚಿತವಾಗಿ ಹೆಲ್ಮೆಟನ್ನು ವಿತರಣೆ ಮಾಡುವ ಕಾರ್ಯಕ್ರಮ. ಇದನ್ನು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಹಕಾರದೊಂದಿಗೆ, ಕಾರ್ಯಕರ್ತರ ಮತ್ತು ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜಣ್ಣ ಅವರ ಸಹಕಾರದೊಂದಿಗೆ, ನಮ್ಮ ಎಲ್ಲ ಮುಖಂಡರ ಸಹಕಾರದೊಂದಿಗೆ ಇವತ್ತು ಚಾರಿಟೇಬಲ್ ಟ್ರಸ್ಟಿಂದ, ನಮ್ಮ ಆದಿನಾರಾಯಣ ಚಾರಿಟೇಬಲ್ ಟ್ರಸ್ಟಿಂದ ನಾನು ಡೊನೇಟ್ ಮಾಡಿದ್ದೀನಿ. ಆ ಟ್ರಸ್ಟ್ ಸಹಯೋಗದೊಂದಿಗೆ ನಮ್ಮ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಇವತ್ತು ಪೂರ್ವ ಸಿದ್ಧತೆ ಮಾಡಿಕೊಳ್ಳಲು ನೀವು ನೋಡ್ತಾ ಇದ್ದೀರಿ, ಎಲ್ಲ ಫೀಲ್ಡು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲ ಈ ಫೀಲ್ಡಲ್ಲಿ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊತಾ ಇದ್ದೀವಿ. ಸುಮಾರು 25,000ಕ್ಕಿಂತ ಮೇಲ್ಪಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಈ ಕಾರ್ಯಕ್ರಮ ಯಾವ ರೀತಿ ಇರಬೇಕು, ಎಷ್ಟು ಜನ ಇದರ ಕೆಲಸ ಮಾಡ್ತಾರೆ, ಎಷ್ಟು ಜನ ಪಾಲ್ಗೊಳ್ತಾರೆ, ಎಷ್ಟು ಜನ ಪೊಲೀಸ್ ಸಿಬ್ಬಂದಿ ನಮಗೆ ಇರುತ್ತೆ ಅನ್ನೋದು ನಾವು ಈಗಾಗಲೇ ಎಲ್ಲ ಮುಖಂಡರ ಜೊತೆ ಈಗ ಸಮಾಲೋಚನೆ ಮಾಡಿದ್ದೀವಿ. ಅದರ ಅಂಗವಾಗಿ ಇವತ್ತು ಈ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊತಾ ಇದ್ದೀವಿ. ಸುಮಾರು 500 ಜನ ನಾವು ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಇವತ್ತು ವಾಲಂಟ್ರಿ ಆಗಿ ಸುಮಾರು 500 ಜನ ಈ ವಿತರಣೆ ಕಾರ್ಯಕ್ರಮಕ್ಕೆ ವಿತರಣೆ ಮಾಡೋಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು 30ಕ್ಕಿಂತ ಮೇಲ್ಪಟ್ಟು ಸಾಲುಗಳಿರ್ತವೆ. ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ 20,000ಕ್ಕಿಂತ ಜಾಸ್ತಿ ಪಾಲ್ಗೊಳ್ಳೋದ್ರಿಂದ 30ಕ್ಕಿಂತ ಇನ್ನೂ ನೋಡ್ತಾ ಇದ್ರೆ ನೀವಿಲ್ಲಿ 30ಕ್ಕಿಂತ ಹೆಚ್ಚು ಸಾಲುಗಳನ್ನು ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಿಂತ್ಕೋಬಾರ್ದು, ಬಂದ ಬಂದ ತಕ್ಷಣ ಕೊಟ್ಟು ಕಳಿಸ್ಬೇಕಾಗತ್ತೆ. ಅದರಿಂದ ಯಾವುದು ಪ್ರಾಬ್ಲಮ್ ಬರ್ದಿರ ನಾವು 30ಕ್ಕಿಂತ ಹೆಚ್ಚು ಸಾಲುಗಳನ್ನು ನಾವು ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮಹಿಳೆಯರಿಗೆ ಮತ್ತು ಅಂಗವಿಕಲರಿಗೆ ಪ್ರತ್ಯೇಕ ಸಾಲ ಇದೆ, ಅವ್ರಿಗೆ ಪ್ರತ್ಯೇಕ ಸಾಲ ಇದೆ. ಅವ್ರಿಗೆ ಪ್ರತ್ಯೇಕವಾಗಿ ನಾವು ಪೂರ್ವ ಸಿದ್ಧತೆ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಅವ್ರಿಗೆ ಯಾವ ರೀತಿ ಕೊಡಬೇಕು, ಇಲ್ಲಿ ಯಾವುದೇ ತೊಂದರೆಗಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ರೀತಿ ನಾವು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಅದರ ಅಂಗವಾಗಿ ಇವತ್ತು ನಮ್ಮ ಎಲ್ಲ ಯೂತ್ಸು ಮುಖಂಡರ ಜೊತೆಗೆ, ನಮ್ಮ ಹಿರಿಯರ ಮುಖಂಡರ ಜೊತೆಗೆ ಎಲ್ಲ ಯೂತ್ಸ್ ಇವತ್ತು 500 ಜನ ಯೂತ್ಸ್ ಇವತ್ತು ಇದರ ಅಂಗವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವ ರೀತಿ ಇದನ್ನ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕನ್ನುವ ನಿಟ್ಟಿನಲ್ಲಿ 500 ಜನ ಯುವಕರು ಇವತ್ತು ನಮಗೆ ಬೆಂಬಲವಾಗಿ ನಿಂತು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ದ್ವಿಚಕ್ರ ವಾಹನ ಇರುವ ಎಲ್ಲ ಅಣ್ಣ ತಮ್ಮಂದಿರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಲ್ಮೆಟ್ ತಗೊಂಡು ಹೋಗ್ಬೇಕಂತ ನನ್ನ ಮುಖಂಡರ ಪರವಾಗಿ, ನಾನು ನಮ್ಮ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಇವತ್ತು ನಾನು ನಿಮಗೆಲ್ಲ ಇದನ್ನೇ ಆಹ್ವಾನ ಪತ್ರವೆಂದು ನಿಮಗೆ ಆಹ್ವಾನಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.